ಶ್ರೀನಿವಾಸ್ ಕತ್ತನ್ನು ಹೇಗೆ ತೊಗೊಂಡು ಹೋಗಿ ಫುಟ್ಬಾಲ್ ಥರ ಆಡ್ತಾನೆ, ಅದೇ ರೀತಿ ಹರಿಕೃಷ್ಣಂದು ಮಾಡ್ತಾಯಿದ್ದ ವೀರಪ್ಪನ್. ಅವನಿಗೆ ಆ ಆಸೆ ಇತ್ತು. ಒಂದು, ಹರಿಕೃಷ್ಣ ನನಗೆ ಭಾಳ ಮಿತ್ರ. ಅವನು ಸಾಯೋಕ್ಕಿಂತ ಕೇವಲ ಹತ್ತು ದಿವಸದ ಮುಂಚೆ ನನಗೆ ಫೋನ್ ಮಾಡಿದ್ದ. ಹಾಗಾಗಿ ನಾನು ವೀರಪ್ಪನ ಸಾಯಿಸ್ಬಿಟ್ಟು ಜಯಶಾಲಿಯಾಗಿ ಬರ್ತೀನಿ ಅಂತ ಹೇಳಿದವನು ವೀರಪ್ಪನ ಗುಂಡಿಗೆ ಅವನು ಬಲಿಯಾದಾಗ ನೂರು ಜಾಗ ವೀರಪ್ಪನ ಕಾರ್ಯಾಚರಣೆ ಆಗಿದ್ದರೆ ಕರ್ನಾಟಕ ತಮಿಳುನಾಡು ಸೇರಿ ಆ ನೂರು ಜಾಗ ನೋಡಿ ಬಂದಿದೆ ಅಂತ ನನಗೆ ಹೆಮ್ಮೆ ಇದೆ. ಗೋಪಿನಾಥಮ್ ಹತ್ರನೇ ಹತ್ರನೇ ಅವ್ರದ್ದು ಡೆತ್ ಆಗುತ್ತೆ. ಅದಾದ ನಂತರ ಅದು ಫಸ್ಟ್ ಫಸ್ಟ್ ಡೆತ್ ಕರ್ನಾಟಕದಲ್ಲಿ. ಅದಾದ ಅಲ್ಲಿ ತನಕ ನಾವು ಎಸ್ ಟಿ ಎಫ್ ಎ ಬಂದಿರಲಿಲ್ಲ. ಸಮಯದಲ್ಲಿ ರಾಜ್ಕುಮಾರ್ ಅಪಹರಣ ಆದಂಥ ಸಮಯದಲ್ಲಿ ಎಸ್ ಟಿ ಎಫ್ ತಮಿಳುನಾಡು ಮುಖ್ಯಸ್ಥ ನಮ್ಮ ಬ್ಯಾಚ್ಮೇಟೇ ಆಗಿದ್ದರು. ಹಾಗಾಗಿ ಅವ್ರ ಜೊತೆ ನಡ್ಕೊಂಡು ಮುಂದೆ ಸ್ವಲ್ಪ ಮುಂಗೋಪಿ ಅವನು. ಶಂಕರ್ ಬಿದಿರಿಯವರು ತಮ್ಮ ಇಂಟರ್ವ್ಯೂನಲ್ಲೂ ಹೇಳಿದ್ದಾರೆ, ತಮ್ಮ ಪುಸ್ತಕದಲ್ಲೂ ಬರೆದಿದ್ದಾರೆ, ಇವರು ಬರೆದಿದ್ದಾರೆ, ವಿಜಯ್ ಕುಮಾರ್ ಬರೆದಿದ್ದಾರೆ. ಆ ಸಮಯದಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಬಹಳ ದುರ್ಗಮ ಪ್ರದೇಶದಲ್ಲಿ ಊಟ ತಿಂಡಿ ಸರಿಯಾಗಿಲ್ಲದೆ, ನಿದ್ದೆ ಸರಿಯಾಗಿಲ್ಲದೆ, ಟೆಂಟ್ಗಳಲ್ಲಿ ಆ ಅರಣ್ಯ ಪ್ರಾಣಿಗಳ ಭಯದಲ್ಲಿದ್ದು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಜೀವಕ್ಕೆ ಜೀವ ಕೊಟ್ಟರು. ಇವತ್ತು ತಮಿಳುನಾಡಲ್ಲಿ ಕಾನ್ಸ್ಟೇಬಲ್ಗಳಿದ್ದಾರೆ, ಅವರು ಮದುವೆನೇ ಮಾಡ್ಕೊಳ್ಳದೆ ವೀರಪ್ಪನಿಗೋಸ್ಕರ ತಮ್ಮ ಇಡೀ ಜೀವನ ಮುಡುಪಾಗಿಟ್ಟು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ರು ಕೆಲಸ.
ಅದಾದ ನಂತರ ನೀವು ಪುಸ್ತಕ ಬರೆದಿದ್ದೀರ ವೀರಪ್ಪನ ಬಗ್ಗೆ. ಅಂದರೆ ನೀವು ಕೂಡ ಆ ಸಮಯದಲ್ಲಿ ಎಲ್ಲಿ ವರ್ಕ್ ಮಾಡ್ತಾ ಇದ್ರಿ? ವೀರಪ್ಪನ್ ಏನಾದರೂ ನೀವು ಡೈರೆಕ್ಟಾಗಿ ಮೀಟ್ ಮಾಡ್ತಾ ಇದ್ರಾ? ವೀರಪ್ಪನ ಕಾರ್ಯಾಚರಣೆಯಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಎಷ್ಟಿತ್ತು ಸರ್?
ವೀರಪ್ಪನ ಕಾರ್ಯಾಚರಣೆ ನನ್ನ ಇನ್ವಾಲ್ವ್ಮೆಂಟ್, ನೇರ ಇನ್ವಾಲ್ವ್ಮೆಂಟ್ ಇಲ್ಲವೇ ಇಲ್ಲ. ನೇರವಾಗಿ ವೀರಪ್ಪನ್ ಇನ್ವಾಲ್ವ್ಮೆಂಟ್ ಇಲ್ಲವೇ ಇಲ್ಲ. ಯಾಕೆಂದರೆ ವೀರಪ್ಪನ್ ಮೊಟ್ಟ ಮೊದಲ ಬಾರಿ ಕರ್ನಾಟಕದಲ್ಲಿ ಅವನ ಅವನ ದುಷ್ಕೃತ್ಯಗಳನ್ನು ಕೆಲ ಶುರು ಮಾಡಿದಾಗ ನಾನು ಕೇಂದ್ರ ಸರ್ಕಾರದ ನೌಕರಿಯಲ್ಲಿದ್ದೆ. ನಾನು ಕರ್ನಾಟಕದಲ್ಲಿ ಇರಲೇ ಇಲ್ಲ. ನಾನು ಕರ್ನಾಟಕ ಬಂದಿದ್ದೇ ಬ ಬಂದಾಗ ವೀರಪ್ಪನ್ ಆಗ್ತಾನೆ ಚಿಗುರ್ತಿದ್ದ. ನಾನು ಬಂದ ಒಂದೇ ತಿಂಗಳಿಗೆ ಕರ್ನಾಟಕದಲ್ಲಿ ಹರಿಕೃಷ್ಣ ಅವರ ಹತ್ಯೆ ಮಾಡ್ದ.
ಓಕೆ.
ನಾನು ಕರ್ನಾಟಕಕ್ಕೆ ವಾಪಸ್ ಬಂದ, ಕೇಂದ್ರ ಸರ್ಕಾರದಿಂದ ವಾಪಸ್ ಬಂದ ಒಂದೇ ತಿಂಗಳಿಗೆ ಹರಿಕೃಷ್ಣ ಅವರ ಹತ್ಯೆ ಆಯಿತು. ಆ ಸಮಯದಲ್ಲಿ, ಹರಿಕೃಷ್ಣ ಅವರ ಹತ್ಯೆಯ ಸಮಯದಲ್ಲಿ ನಾನು ಗುಲ್ಬರ್ಗ ವಿಭಾಗದ ಡಿ ಐ ಜಿ ಆಗಿದ್ದೆ. ಹಾಗಾಗಿ ನಾನು ಈ ಇದಕ್ಕೆ ಆಗ ಉತ್ತರ ದಿಕ್ಕಲ್ಲಿದ್ದೆ, ಇದಾಗಿದ್ದೆ ದಕ್ಷಿಣ ದಿಕ್ಕಲ್ಲಿ, ದೂರ ದೂರ ಇದ್ವಿ, ನನಗೆ ಅದ್ರ ಬಗ್ಗೆ ಇದಿರಲಿಲ್ಲ. ಹರಿಕೃಷ್ಣ ನಾನು ಒಟ್ಟಿಗೆ ಒಟ್ಟಿಗೆ ತರಬೇತಿ ಪಡೆದ್ರಿಂದ ನನಗೆ ಭಾಳ ಆ ಸಮಯದಲ್ಲಿ ವೀರಪ್ಪನ ಬಗ್ಗೆ ಭಾಳ ಕೋಪ ಇತ್ತು. ಅದಾದ ನಂತರ ನಾನು ಬೇರೆ ಬೇರೆ ಇಲಾಖೆಯಲ್ಲಿ ಹೋಗಿ I G P ಆಗಿ, ಡಿ ಐ ಜಿ ಆಗಿ ನಾನು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆಗಿದ್ದೆ. ಹೀಗಾಗಿ ಈ ಕಡೆ ದಕ್ಷಿಣದ ಕಡೆ ಬರುವ ಅವಕಾಶನೇ ಬರಲಿಲ್ಲ. ವೀರಪ್ಪನದು ಅವಕಾಶ ನನಗೆ ಕೆಲಸ ಮಾಡೋ ಅವಕಾಶನೇ ಸಿಗಲಿಲ್ಲ. ಮೊಟ್ಟ ಮೊದಲ ಬಾರಿ ನನಗೆ ಅವಕಾಶ ಸಿಕ್ಕಿದ್ದು ನಾನು ಕರ್ನಾಟಕ ರಾಜ್ಯ ಮೀಸಲು ಪಡೆ ಕೆ ಎಸ್ ಆರ್ ಪಿಯ ಅಡಿಷ್ನಲ್ ಡಿ ಜಿ ಪಿ ಆದಾಗ. ಆ ಸಮಯದಲ್ಲಿ ಅಡಿಷನಲ್ ಡಿ ಜಿ ಪಿ ಆದಂಥ ಸಮಯದಲ್ಲಿ ವೀರಪ್ಪನ ಭಾಳ ಒಂದು ಉಪಟಳ ಭಾಳ ಜೋರಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ನೀವು ಎಸ್ ಟಿ ಎಫ್ ಅಂತ ಕೇಳಿದ್ದೀರ, ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅಂತ.
ಹೌದು
ಆ ಸ್ಪೆಷಲ್ ಟಾಸ್ಕ್ ಫೋರ್ಸ್ನ ಶೇಕಡ ಎಂಬತ್ತರಷ್ಟು ಜನ ಕೆ ಎಸ್ ಆರ್ ಪಿ ಅವರೇ.
ಹೌದು.
ಹೀಗಾಗಿ ನಮ್ಮ ಕೆ ಎಸ್ ಆರ್ ಪಿ ತಂಡದವರೇ ಇದ್ದರಿಂದ, ನಾನೇ ಆ ತಂಡದ ಮುಖ್ಯಸ್ಥ ಆಗಿದ್ದ ಕಾರಣ ನಾನು ನಮ್ಮ ತಂಡದವರ ಯೋಗಕ್ಷೇಮ ನೋಡ್ಕೊಳ್ಳೋಕ್ಕೆ ಕಾಡಿಗೆ ಹೋಗಿದ್ದುಂಟು. ಆದರೆ ನಾನು ಹಲವು ಹತ್ತು ಬಾರಿ ನಮ್ಮ ತಂಡದವ್ರನ್ನ, ವೀರಪ್ಪನ ಬೇಟೆಯಲ್ಲಿದ್ದವ್ರನ್ನ ಮೀಟ್ ಮಾಡಿದ್ರೂ ಸಹಿತ ಒಂದೇ ಬಾರಿಯೂ ವೀರಪ್ಪನ ಮುಖಾಮುಖಿ ಅಂತೂ ಆಗಲಿಲ್ಲ. ಇದ
ನೀವು ಕಾಡಿಗೆಲ್ಲ ಹೋಗಿದ್ರ ಸರ್? ಆ ಕಡೆ ಸೈಡು ಕೊಳ್ಳೇಗಾಲ, ಚಾಮರಾಜನಗರ, ತಮಿಳ್ನಾಡು ಸೈಡು?
ಹೌದೌದು ಹೌದೌದು, ಎಲ್ಲ ಕಡೆ. ತಮಿಳ್ನಾಡು ಹೋಗಿರಲಿಲ್ಲ, ಕರ್ನಾಟಕ ಅಷ್ಟೇ. ಕರ್ನಾಟಕದಲ್ಲಿ ಎಲ್ಲಿ ಕಾವೇರಿ ನದಿ ನಮ್ಮ ಬಾರ್ಡ್ರ್ ಇದೆ, ನಮ್ಮ ಬಾರ್ಡ್ರ್ ಎಲ್ಲ ಕಾಡು ಆ ಸಮಯದಲ್ಲಿ ಹೋಗಿ ನೋಡಿಕೊಂಡು ನಮ್ಮ ಕ್ಯಾಂಪ್ ನೋಡ್ಕೊಂಬಂದಿದ್ದೆ. ಯಾಕೆಂದರೆ ಆ ಕ್ಯಾಂಪ್ ಭಾಳ ಕಷ್ಟ ಆಗಿತ್ತು. ಶಂಕರ್ ಬಿದರಿಯವರು ತಮ್ಮ ಇಂಟರ್ವ್ಯೂನಲ್ಲೂ ಹೇಳಿದ್ದಾರೆ, ತಮ್ಮ ಪುಸ್ತಕದಲ್ಲೂ ಬರೆದಿದ್ದಾರೆ, ಇವರು ಬರೆದಿದ್ದಾರೆ, ವಿಜಯ್ ಕುಮಾರ್ ಬರೆದಿದ್ದಾರೆ. ಆ ಸಮಯದಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿ ಬಹಳ ದುರ್ಗಮ ಪ್ರದೇಶದಲ್ಲಿ ಊಟ ತಿಂಡಿ ಸರಿಯಾಗಿಲ್ಲದೆ, ನಿದ್ದೆ ಸರಿಯಾಗಿಲ್ಲದೆ, ಟೆಂಟ್ಗಳಲ್ಲಿ ಆ ಅರಣ್ಯ ಪ್ರಾಣಿಗಳ ಭಯದಲ್ಲಿದ್ದು ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಅವ್ರಿಗೆ ಆ ತಕ್ಕ ಪ್ರತಿಫಲ ದೊರೀಲಿಲ್ಲ, ಅದು ಬೇರೆ ಮಾತು. ಆ ನಾನೇ ಖುದ್ದಾಗಿ ಹೋಗಿ ನೋಡಿ ಅವರದ್ದು ಕಷ್ಟ ಸುಖ ಕೇಳ್ಕೊಂಬಂದಿದ್ದೀನಿ. ಹಾಗಾಗಿ ನನಗೆ ಅವರು ಪಟ್ಟಂಥ ಕಷ್ಟ ಏನು ಅಂತ ನನಗೆ ಗೊತ್ತಿದೆ. ಹಾ ಆ ಸಮಯದಲ್ಲಿ ನಾನು ಅಲ್ಲಿದ್ದೆ. ಅದಾದ ನಂತರ ನಾನು ಇಂಟೆಲಿಜೆನ್ಸ್ ಬಂದೆ, ರಾಜ್ಯ ಗುಪ್ತಚರ ವಿಭಾಗದ ಮುಖ್ಯಸ್ಥ ಆದೆ ಕೆ ಎಸ್ ಆರ್ ಪಿಯಿಂದ. ಇದು ಆಗಿದ್ದು ಎರಡು ಸಾವಿರದ ಮೂರರಲ್ಲಿ, ಸಾರಿ ಎರಡು ಸಾವಿರ ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ಮೂರರವರೆಗೆ ಮೂರು ವರ್ಷ ನಾನು ಗುಪ್ತಚರ ದಳದಲ್ಲಿ ಇದ್ದೆ. ಈ ಮೂರು ವರ್ಷ ಗುಪ್ತಚರ ದಳದಲ್ಲಿದ್ದಾಗ ನಾನು ಎಸ್ ಎಂ ಕೃಷ್ಣ ಅವರ ಜೊತೆ ಇದ್ದ ಸಮಯದಲ್ಲಿಯೇ ಅದೇ ಸಮಯದಲ್ಲಿ ರಾಜ್ಕುಮಾರ್ ಅಪಹರಣ ಆಯಿತು. ರಾಜ್ಕುಮಾರ್ ಅಪಹರಣ ಆದ ಮಾಹಿತಿ ಪಡೆದ ಕೆಲವೇ ಕೆಲವು I P S ಅಧಿಕಾರಿಗಳಲ್ಲಿ ನಾನು ಒಬ್ಬ. ಕೆಲವೇ ಕೆಲವು ಆ ಸಮಯದಲ್ಲಿ ಅಪಹರಣ ಮಾಡಿಕೊಂಡು ಹೋದ ಐದು ಗಂಟೆಗಳ ಒಳಗಡೆ ನನಗೆ ಅದರ ಮಾಹಿತಿ, ಮುಖ್ಯಮಂತ್ರಿಗಳೇ ಮೀಟಿಂಗ್ ಕರೆದ್ರು, ನಾನು ಮೀಟಿಂಗ್ ಹೋಗಿದ್ದೆ. ಆ ಮೀಟಿಂಗಲ್ಲಿ ನನ್ನ ಮ ನನ್ನ ಆ ಮೀಟಿಂಗಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದೆ. ರಾಘವೇಂದ್ರ ರಾಜ್ಕುಮಾರ್ ಅವರು ಬಂದರು, ಏನಾಯಿತು ಅಂತ ಹೇಳಿದ್ರು. ಅದೆಲ್ಲ ಎದುರೆದುರೇ ನೋಡಿದ್ದೀನಿ. ಆ ನೂರ ಎಂಟು ದಿನಗಳು ವೀರಪ್ಪನ ರಾಜ್ಕುಮಾರ್ ಅವರನ್ನು ಬಿಡಿಸ್ಕೊಂಡು ಬರೋಕ್ಕೆ ಮಾಡಿದಂತಹ ಎಲ್ಲ ಕಾರ್ಯಾಚರಣೆಗಳು ನಾನು ಖುದ್ದಾಗಿ ನೋಡಿದ್ದೀನಿ.
ಹೇಗೆ ಸರ್ ವರ್ಕ್ ಮಾಡ್ತೀವಿ ಇಂಟೆಲಿಜೆಂಟ್ ಟೀಮಲ್ಲಿ ನೀವು ಇರೋದ್ರಿಂದ ಕೇಳಿದೆ.
ಇಂಟೆಲಿಜೆನ್ಸಲ್ಲಿ ನಾವೇ ವೀರಪ್ಪನ ರಾಜ್ಕುಮಾರ್ ಅಪಹರಣ ಆಗಿದ ತಕ್ಷಣ ಕರ್ನಾಟಕ ಎಲ್ಲ ರೊಚ್ಚಿಗೆತ್ತು. ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲೆಲ್ಲ ಒಂದು ಅರಾಜಕತೆ ಇತ್ತು. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಬೆಂಕಿ ಹಚ್ಚಿ ಹೋಗಿದ್ರು, ಜನ ಕ್ರೋಧರಾಗಿದ್ದರು. ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲ್ ಮಾಡೋದು ಬಹಳ ಮುಖ್ಯವಾಗಿತ್ತು. ಆ ಮುಖ್ಯವಾದನ್ನು ಪೊಲೀಸರು ನೋಡಬೇಕು, ಎಲ್ಲೆಲ್ಲಿ ಏನೇನಾಗ್ತಾ ಇದೆ, ಕರ್ನಾಟಕದಲ್ಲಿ ಏನೇನಾಗ್ತಾ ಇದೆ, ಗುಪ್ತ ಮಾಹಿತಿ, ಈ ಮಾಹಿತಿ ಕಲೆಕ್ಟ್ ಮಾಡೋದೆಲ್ಲ ಕಂಪ್ಲೀಟ್ ನಮ್ಮದೇ ಇದರಲ್ಲಿತ್ತು. ಆ ಮುಂದೆ ಏನಾಗುತ್ತೆ, ನಾನು ಕಮ್ ತಮಿಳ್ನಾಡು ಇಂಟೆಲಿಜೆನ್ಸ್ ಅವ್ರ ಹತ್ರ, ಎಸ್ ಟಿ ಎಫ್ ಚೀಫ್ ಆ ಸಮಯದಲ್ಲಿ ರಾಜ್ಕುಮಾರ್ ಅಪಹರಣ ಆದಂಥ ಸಮಯದಲ್ಲಿ ಎಸ್ ಟಿ ಎಫ್ ತಮಿಳುನಾಡು ಮುಖ್ಯಸ್ಥ ನಮ್ಮ ಬ್ಯಾಚ್ಮೇಟ್ ಆಗಿದ್ದರು. ಹಾಗಾಗಿ ಅವ್ರ ಜೊತೆ ನಡ್ಕೊಂಡು ಮುಂದೇನು ಮಾಡಬೇಕು ಮುಂದೇನು ಮಾಡಬೇಕು ಅಂತ ಮುಖ್ಯಮಂತ್ರಿ ಅವರಿಗೆ ಅಡ್ವೈಸ್ ಕೊಟ್ಟು ಎಲ್ಲ ಮೀಟಿಂಗ್ಗಳಲ್ಲಿ ಭಾಗವಹಿಸಿ ಆ ಮೀಟಿಂಗಲ್ಲಿ ಏನೇನು ಮಾಡಬೇಕು ಅಂತ ಸು ಸಲಹೆ ಸೂಚನೆಗಳನ್ನು ಕೊಟ್ಟು ಹೀಗೆ ಮಾಡಿದ್ರೆ ಏನಾಗುತ್ತೆ, ಹೀಗೆ ಮಾಡಿದ್ರೆ ಏನಾಗುತ್ತೆ ಅಂತ. ಯಾಕೆಂದರೆ ಯಾವುದೇ ಕರ್ನಾಟಕ ಸರ್ಕಾರ ಯಾವುದೇ ಒಂದು ನಡೆ ಮು ಹಾಕಿದ್ರು ಅದಕ್ಕೆ ಯಾವ ರೀತಿ ರಿಪರ್ಕಷನ್ ಆಗುತ್ತೆ ಅಂತ ಯೋಚನೆ ಮಾಡಿ ನಾವು ಹೇಳಬೇಕಾಯ್ತು. ಅದು ಇಂಟೆಲಿಜೆನ್ಸ್ ಇಲಾಖೆಯ ಕರ್ತವ್ಯ ಆಗಿತ್ತು. ಮತ್ತು ನಾವು ಅದಕ್ಕೋಸ್ಕರ ನಾವು ಮಾಹಿತಿ ಕಲೆ ಹಾಕಬೇಕಾಯ್ತು, ಎಲ್ಲ ಕಡೆಯಿಂದ ಮಾಹಿತಿ ಕಲೆ ಹಾಕಬೇಕಾಯ್ತು. ಹೀಗಾಗಿ ಈ ಕೆಲಸದಲ್ಲಿ ನಾನು ತೊಡ್ಕೊಂಡೆ.
ಸುಮಾರು ಜನ ಪೊಲೀಸವರು ಸತ್ತೋಗ್ತಾರೆ. ಫಾರ್ ಎಕ್ಸಾಂಪಲ್ ರಾಮಪುರದಲ್ಲಾಗಿರ್ಬೋದು, ಸಣ್ಣ ಪುಟ್ಟದಾಗಿ.
ಇಲ್ಲ, ರಾಮಪುರ ಇನ್ನು ಮುಂದೆ ಆಗೋಯ್ತು. ರಾಮಪುರ ರಾಮಪುರ ಅಟ್ಯಾಕ್ ಆಗಿದ್ದು ಆ ಹರಿಕೃಷ್ಣ ಅವರು ಸಾಯೋಕ್ಕಿಂತ ಮುಂಚೆನೇ.
ಓ, ಅವಾಗ ನೀವಿನ್ನೂ ಬಂದಿರ?
ಇಲ್ಲ, ಬಂದಿರಲಿಲ್ಲ. ರಾಮಪುರ ಅಟ ಅಟ್ಯಾಕ್ ಆದಾಗ ನಾನಿನ್ನೂ ಇನ್ನೂ ಡೆಲ್ಲಿಲೇ ಇದ್ದೆ, ನಾನು ಕರ್ನಾಟಕಕ್ಕೆ ಬಂದಿರಲಿಲ್ಲ. ನಾ ಕರ್ನಾಟಕಕ್ಕೆ ಬಂದ ಮೇಲೆ ಹರಿಕೃಷ್ಣ ಗುರುನಾಥ್ ಎನ್ಕೌಂಟ್ರ್ ಆಗಿ ರಾಮಾಪುರ ಅಟ್ಯಾಕ್ ಆಗಿ ಅದಾದ ನಂತರ ಇದಾಗಿತ್ತು. ಅದಾದ ನಂತರ ಹರಿಕೃಷ್ಣ ಹೋಗ ಮೇಲೆ ಅಟ್ಯಾಕ್ ಆಗಿತ್ತು.
ಹ್ಞೂ ಹ್ಞೂ ನೀವು ಬಂದ ನಂತರ ಪೊಲೀಸ್ ಆಫೀಸರ್ ಯಾರ್ದು ಡೆತ್ ಆಗಲ್ವಾ ಸರ್?
ನಾನು ಬಂದ ನಂತರ ಯಾವುದು ಪೊಲೀಸ್ ಆಫೀಸರ್ ಡೆತ್ ಆಗಲಿಲ್ಲ. ನಾ ಬಂದ ನಂತರ ಆದಂಥ ಮುಖ್ಯವಾದಿದೇ ಇವ್ರದ್ದು ಅಪಹರಣ, ರಾಜ್ಕುಮಾರ್ ಅಪಹರಣ.
ರಾಜ್ಕುಮಾರ್.
ಪೊಲೀಸ್ ಆಫೀಸರ್ ಡೆತ್ ಆರು ಡೆತ್ ಇದರಲ್ಲಿ ಆಗೋಯ್ತು. ಯಾವುದು ರಾಮಾಪುರದಲ್ಲಿ ಆರು ಜನ ಪೊಲೀಸ್ ಅಧಿಕಾರಿಗಳ ದುರ್ಮರಣ ಆದ ನಂತರ ಪೊಲೀಸ್ ಅಧಿಕಾರಿಗಳದ್ದು ನೇರವಾಗಿ ನಮ್ಮ ಕರ್ನಾಟಕದ ನೆನಪು ಬರ್ತಿಲ್ಲ ಅಂತ ಅದು ಆದಂಗಿಲ್ಲ ಅಂತ.
I think ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ಸರ್, ಪೊಲೀಸ್ ಆಫೀಸರ್ ಆ ರೀತಿಯಾಗಿ ಸೀರಿಯಸ್ ಆಗಿ ಡೆತ್ ಆಗಿದ್ದು?
ಪೊಲೀಸ್ ಆಫೀಸರ್ ಮೇಲೆ ಆ ರೀತಿ ಪ್ರತೀಕಾರ ಅಂತ ತಗೊಂಡಿದ್ದು ಅದೇ ಅದೇ ಮೊದಲ ಬಾರಿ.
ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಅನ್ಸುತ್ತೆ. ಹ್ಞೂ
ವೀರಪ್ಪನ ಹರಿಕೃಷ್ಣ ಅವ್ರು ಹೋಗೋಕ್ಕಿಂತ ಮುಂಚೆ ಶಕೀಲ್ ಮಹಮ್ಮದ್ ಅಂತ ಬರೋದು, ದಿನೇಶ್ ಮತ್ತು ಇನ್ನು ಮೂರು ಜನ ಅಧಿಕಾರಿಗಳು, ಅವರು ಗೋಪಿನಾಥಮ್ ಹತ್ರನೇ ಹತ್ರನೇ ಅವ್ರದ್ದು ಡೆತ್ ಆಗುತ್ತೆ. ಅದಾದ ನಂತರ ಅದು ಫಸ್ಟ್ ಫಸ್ಟ್ ಡೆತ್ ಕರ್ನಾಟಕದಲ್ಲಿ. ಅದಾದ ಅಲ್ಲಿ ತನಕ ನಾವು ಎಸ್ ಟಿ ಎಫ್ ಎ ಬಂದಿರಲಿಲ್ಲ. ಅದಾದ ಮೇಲೆ ಎಸ್ ಟಿ ಎಫ್ ಬಂತು. ಎಸ್ ಟಿ ಎಫ್ ಬಂದ ಆದ ಮೇಲೆ ಶ್ರೀನಿವಾಸ್ ಅಂತ ಫಾರೆಸ್ಟ್ ಆಫೀಸರ್ ಅವ್ರದ್ದು ಡೆತ್ ಆಯಿತು. ಶ್ರೀನಿವಾಸ್ ಆದಮೇಲೆ ರಾಮಾಪುರ ಅಟ್ಯಾಕ್ ಆಯಿತು. ರಾಮಾಪುರ ಆದಮೇಲೆ ಹರಿಕೃಷ್ಣ ಅವ್ರದ್ದಾಯಿತು. ಹರಿಕೃಷ್ಣ ಆದಮೇಲೆ ತಮಿಳ್ನಾಡಲ್ಲಿ ಮೋಹನ್ ನವಾಸ್ ಮತ್ತು ಅವ್ರ ಕಂಪನಿ ಅವ್ರದ್ದು ಅವ್ರದ್ದು ಮೇಲೆ ಅಟ್ಯಾಕ್ ಮಾಡ್ದ. ಅದಾದ ನಂತರ ಇನ್ನೊಂದು ನಮ್ಮ ಪೊಲೀಸ್ ಅಧಿಕಾರಿ ಹಾಗೆ ಅವ್ರ ಅವರೇ ಬೇರೆ ಇದರಿಂದ ಹೋಗ್ಬಿಟ್ರು. ಮತ್ತು ಮುಖಾಮುಖೀಲಿ ಮುಖಾಮುಖೀಲಿ ಆಯಿತು, ನಮ್ಮ ನಾಗಪ್ಪನವರ ಡೆತ್ ಆಯಿತು. ಸೊ ಹೀಗೆ ನಂದು ದಂತಕಥೆಯಾದ ದಂತಚೋರ ಅಂತ ಬರೆದಿದ್ದೀನಿ. ನಾನು ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ನೇರವಾಗಿ ಭಾಗವಹಿಸದೆ ಹೋದರೂ ಆ ಕಾರ್ಯಾಚರಣೆಯ ಬಗ್ಗೆ ಸುಮಾರು ನಾಲ್ಕರಿಂದ ಐದು ವರ್ಷ ನಾನು ರಿಸರ್ಚ್ ಮಾಡಿದ್ದೀನಿ. ಎಲ್ಲೆಲ್ಲಿ ವೀರಪ್ಪನ ಕಾರ್ಯಾಚರಣೆ ಆಯಿತು ಅಷ್ಟೂ ಜಾಗ ನೋಡಿ ಬಂದಿದ್ದೀನಿ. ಅಂದರೆ ನೂರು ಜಾಗ ವೀರಪ್ಪನ ಕಾರ್ಯಾಚರಣೆ ಆಗಿದ್ದರೆ ಕರ್ನಾಟಕ, ತಮಿಳುನಾಡು ಸೇರಿ ಆ ನೂರು ಜಾಗ ನೋಡಿ ಬಂದಿದ್ದೀನಿ ಅಂತ ನನಗೆ ಹೆಮ್ಮೆ ಇದೆ. ಯಾಕೆಂದರೆ ಕರ್ನಾಟಕದ ಕೆಲವೇ ಪೊಲೀಸ್ ಅಧಿಕಾರಿಗಳು ಆ ವೀರಪ್ಪನ ಕಾರ್ಯಾಚರಣೆ ಆಗಿದ್ದು ಎಲ್ಲ ಜಾಗಗಳನ್ನು ನೋಡಿ ಬಂದಿರೋದು. ನಾನು ಎಲ್ಲ ಜಾಗಗಳನ್ನು ನೋಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಈ ಪುಸ್ತಕ ಬರೆಯುವಾಗ ನನಗದೊಂದು ಅದೊಂದು ಜುನೂನ್ ಅಂತ ಕರೀತಾರೆ, ಆ ಒಂಥರ ಹುಚ್ಚು, ಎಲ್ಲ ನೋಡಬೇಕು, ಕರೆಕ್ಟ್ ಬರೀಬೇಕು ಅಂಥೇಳಿ. ಆ ದಂತಕಥೆಯಾದ ದಂತಚೋರ ಬರೆಯುವಾಗ ನಾನು ಸುಮಾರು ನಾನ್ನೂರ ಐವತ್ತು ಜನನ ಇಂಟರ್ವ್ಯೂ ಮಾಡಿದ್ದೀನಿ, ಕರ್ನಾಟಕ ಮತ್ತು ತಮಿಳುನಾಡು ಪೊಲೀಸ್ ಅಧಿಕಾರಿಗಳು.
ಎಲ್ಲ ಪೊಲೀಸ್ ಅಧಿಕಾರಿಗಳಲ್ಲೇ ನಾನ್ನೂರ ಐವತ್ತು ಜನನ?
ಹೌದು, ನಾನ್ನೂರೈವತ್ತು ಜನನ ಮಾಡಿದ್ದೀನಿ. ಸಾರ್ವಜನಿಕರನ್ನ ಇಂಟರ್ವ್ಯೂ ಮಾಡಿದ್ದೀನಿ, ವೀರಪ್ಪನ ಪತ್ನಿನ ಇಂಟರ್ವ್ಯೂ ಮಾಡಿದ್ದೀನಿ, ವೀರಪ್ಪನ ಹೆಣ್ಣು ಮಗಳನ್ನ ಇಂಟರ್ವ್ಯೂ ಮಾಡಿದ್ದೀನಿ, ವೀರಪ್ಪನ ಇಬ್ಬರೂ ಮಕ್ಕಳನ್ನ ಇಂಟರ್ವ್ಯೂ ಮಾಡಿದ್ದೀನಿ, ವೀರಪ್ಪನ ತಮ್ಮನ ಇಂಟರ್ವ್ಯೂ ಮಾಡಿದ್ದೀನಿ, ವೀರಪ್ಪನ ಜೊತೆ ಇದ್ದವ್ರು ಇಂಟರ್ವ್ಯೂ ಮಾಡಿದ್ದೀನಿ, ತಮಿಳುನಾಡು ಪೊಲೀಸು ಎಲ್ಲ ಅಧಿಕಾರಿಗಳು ಮೀಟ್ ಮಾಡಿದ್ದೀನಿ, ವೀರಪ್ಪನಿಂದ ಗಾಯಗೊಂಡವರು ಅವರನ್ನು ಮೀಟ್ ಮಾಡಿದ್ದೀನಿ, ವೀರಪ್ಪನಿಂದ ಹತ್ಯೆಗೊಂಡಾದ ಜನರ ಪತ್ನಿಯರು ಅವರನ್ನು ಮೀಟ್ ಮಾಡಿದ್ದೀನಿ. ಎಲ್ಲ ಜಾಗನೂ ನೋಡ್ಕೊಂಡ್ಬಂದಿದ್ದೀನಿ. ನಂದು ದಂತಕಥೆಯಾದ ದಂತಚೋರ ಒಂದು ಪುಸ್ತಕ ಓದಿದ್ರೆ, ಇದು ಆ ನಾಲ್ಕನೇ ಆವೃತ್ತಿ ಬಂದಿದೆ, ಸುಮಾರು ಮುನ್ನೂರೈವತ್ತು ಪೇಜ್ ಇದೆ. ಆ ಮುನ್ನೂರೈವತ್ತು ಪೇಜ್ ಪುಸ್ತಕದಲ್ಲಿ ನಾನು ಬಹಳ ಧೈರ್ಯವಾಗಿ ಬಹಳ ಹೆಮ್ಮೆಯಿಂದ ನಿಮ್ಮ ಮುಂದೆ ಹೇಳೋದಂದರೆ, ಆ ಪುಸ್ತಕದಲ್ಲಿ ಇರುವಷ್ಟು ಮಾಹಿತಿ ಯಾವ ಪುಸ್ತಕದಲ್ಲೂ ಇಲ್ಲ. ಯಾಕೆಂದರೆ ಈಗಾಗಲೇ ವೀರಪ್ಪನ ಬಗ್ಗೆ ಹಲವಾರು ಪುಸ್ತಕಗಳು ಬಂದಿದೆ, ಒಂದಲ್ಲ ಎರಡಲ್ಲ ನೂರಾರು ಬಂದಿದೆ. ತಮಿಳಲ್ಲಿ ಬಂದಿದೆ, ಇಂಗ್ಲೀಷಲ್ಲಿ ಬಂದಿದೆ, ಕನ್ನಡದಲ್ಲಿ ಬಂದಿದೆ, ನೂರಾರು ಪುಸ್ತಕಗಳು ಬಂದಿದೆ. ಅದೇ ಥರ ನಿಮ್ಮ ಟಿ ವಿ ಚಾನೆಲ್ಗಳು ಮಾಡಿದ್ದಾರೆ, ಇಂಟರ್ವ್ಯೂ ಮಾಡಿದ್ದಾರೆ, ಬಂದಿದೆ. ಇಷ್ಟು ನಾನು ಹೇಳ್ತೀನಿ, ನನ್ನ ಪುಸ್ತಕ ಓದಿ ಇದು ಇಲ್ಲ ಅಂತ ಯಾರಾದರೂ ಹೇಳಿ, ಆವಾಗ ನಾನು ತಿರ್ಗಾ ತಿದ್ದುಕೊಂಡು ಮಾಡ್ತೀನಿ. ಯಾಕೆಂದರೆ ಆ ಪುಸ್ತಕ ನಾನು ರಿವೈಸ್ ಮಾಡಿ ಮಾಡಿ ಮಾಡ್ತಾಯಿದ್ದೀನಿ. ಮೊದಲನೇ ಆವೃತ್ತಿಗೂ ಎರಡನೇ ಆವೃತ್ತಿಗೂ ರಿವೈಸ್ ಆಯಿತು, ಎರಡರಿಂದ ಮೂರಕ್ಕೆ ರಿವೈಸ್ ಆಯಿತು, ಮೂರರಿಂದ ನಾಲ್ಕಕ್ಕೆ ರಿವೈಸ್ ಆಗಿದೆ. ಯಾರಾದರೂ ಒಂದು ಒಂದು ಸಣ್ಣ ಹೊಸ ಮಾಹಿತಿ ನಾನು ಕೊಟ್ಟರು ಕೂಡ ಅದು ನನ್ನ ಪುಸ್ತಕದಲ್ಲಿ ಬರುತ್ತೆ. ಯಾಕೆಂದರೆ ಆ ವೀರಪ್ಪನ ಬಗ್ಗೆ ನನ್ನ ಪುಸ್ತಕ ಎನ್ಸೈಕ್ಲೋಪೀಡಿಯಾ ಆಗಿರಬೇಕು, ಇದರಲ್ಲಿ ಇಲ್ಲದ ಮಾಹಿತಿ ಎಲ್ಲೂ ಸಿಗಬಾರದು, ಅಥವಾ ಇರ ಇದರಲ್ಲಿ ಇರೋ ಮಾಹಿತಿ ಇನ್ನೆಲ್ಲೂ ಇಲ್ಲ, ಆ ಥರ ಆಗಬೇಕು ಆ ಪುಸ್ತಕ ಅಂತ ಬರೆದಿದ್ದೀನಿ. ಇದು ಬಹಳ ವೀರಪ್ಪನ ಬಗ್ಗೆ ನನಗೆ ಯಾಕೆ ಅಷ್ಟು ಅಷ್ಟು ತಿಳ್ಕೋಬೇಕು ಅಂತ ಆಸೆ ಆಯಿತು ಅಂದರೆ, ಒಂದು ಹರಿಕೃಷ್ಣ ನನಗೆ ಭಾಳ ಮಿತ್ರ. ಅವನು ಸಾಯಕ್ಕಿಂತ ಕೇವಲ ಹತ್ತು ದಿವಸದ ಮುಂಚೆ ನಾನು ಫೋನ್ ಮಾಡಿದ್ದ. ಹಾಗಾಗಿ ನಾನು ವೀರಪ್ಪನ ಸಾಯಿಸ್ಬಿಟ್ಟು ಜಯಶಾಲಿಯಾಗಿ ಬರ್ತೀನಿ ಅಂತ ಹೇಳಿದವನು ವೀರಪ್ಪನ ಗುಂಡಿಗೆ ಅವನು ಬಲಿಯಾದಾಗ ನನ್ನ ಅತ್ಯಂತ ಮಿತ್ರನಾದವನು ಈ ಥರ ಆಯ್ತಲ್ಲ ಅಂಥೇಳಿ ಆ ಸಮಯದಿಂದ, ಹರಿಕೃಷ್ಣ ಹತ್ಯೆಯಾದ ಸಮಯದಿಂದ ನನಗೆ ಈ ಸಬ್ಜೆಕ್ಟ್ ಬಗ್ಗೆ ಇನ್ನಷ್ಟು ಮ ತಿಳ್ಕೊಬೇಕು, ಇನ್ನಷ್ಟು ತಿಳ್ಕೊಬೇಕು, ಇನ್ನಷ್ಟು ತಿಳ್ಕೊಬೇಕು ಅಂಥೇಳಿ ಸಾಕಷ್ಟು ಮಾಹಿತಿ ಕಲೆ ಹಾಕ್ತಾ ಹೋದೆ.
ಸರ್, ಹರಿಕೃಷ್ಣ ಅವ್ರದ್ದು ಪರ್ಸ್ನಲ್ ಲೈಫ್ ಹೇಗಿತ್ತು?
ಹರಿಕೃಷ್ಣ ಪರ್ಸೆ ಸ್ವಲ್ಪ ಮುಂಗೋಪಿ, ಅದು ಬರ್ತೀನಿ ನನ್ನ ಪುಸ್ತಕದಲ್ಲೂ ಬರೆದಿದ್ದೀನಿ, ನನ್ನ ಆತ್ಮಕಥೆಯಲ್ಲಿ ಬರೆದಿದ್ದೀನಿ. ಹರಿಕೃಷ್ಣ ಸ್ವಲ್ಪ ಮುಂಗೋಪಿ ಅವನು. ಅವನು ಒಬ್ಬಂಟಿಯಾಗಿರೋಕ್ಕೆ ಬಯಸ್ತಿದ್ದ, ಬಹಳ ಉತ್ತಮವಾದ ಉತ್ತಮವಾದ ಗುರಿಕಾರ. ಹರಿಕೃಷ್ಣ ಏನಾದರೂ ಗುರಿ ಹಿಡಿದ್ರೆ ಆ ಗುರಿ ತಪ್ಪೋ ಸಾಧ್ಯತೆಯೇ ಇರಲಿಲ್ಲ. ಅದೇ ಮಾತೆ ಅವನು ಹೇಳಿದ್ದೆ, ನೀನು ಭಾಳ ಉತ್ತಮ ಗುರಿಕಾರ ಕಣಪ್ಪ, ನೀನು ನಿನ್ನ ಗುಂಡು ಏನಾದ್ರು ವೀರಪ್ಪನಿಗೆ ತಗಲಿದ್ರೆ ಅವನು ಬೇರೆ ಎಲ್ಲೂ ಏಟು ಬೀಳೋ ಸತ್ತೇ ಬರ್ತಾನೆ ಅಂತ. ಆದರೆ ಎಂಥ ವಿಪರ್ಯಾಸ ಅಂದರೆ, ಹರಿಕೃಷ್ಣನ ಹಣೆಗೆ ಕಣ್ಣ ಮಧ್ಯಾಹ್ನ ಗುಂಡಿಟ್ಟು ವೀರಪ್ಪನ ಕೊಲ್ತಾನೆ. ಹೇಳ್ತಾನೆ ವೀರಪ್ಪನ, ನನ್ನ ಪುಸ್ತಕದಲ್ಲಿ ಬರೆದೀನಿ, ವೀರಪ್ಪನ ಹೇಳ್ತಾನೆ, ಹರಿಕೃಷ್ಣಗೆ ನಾನು ಟ್ರ್ಯಾಪ್ ಮಾಡಬೇಕಾಗಿತ್ತು, ಹರಿಕೃಷ್ಣ ಕಾರಲ್ಲಿ ಕೂತಿದ್ರು, ನನಗೆ ಅವನ ಹಣೆ ಕಾಣಿಸ್ತು, ಹೀಗಿಡಿದು ಗುಂಡನ್ನು ಟ್ರಿಗರ್ ಒತ್ತಿದೆ, ಸೀದಾ ಹರಿಕೃಷ್ಣನ ಹಣೆಗೆ ಬಿತ್ತು ಅಂಥೇಳಿ ಒಂದು ಅಟ್ಟಹಾಸದ ಅಟ್ಟಹಾಸದ ಮಾತಾಡ್ತಾನೆ ವೀರಪ್ಪನ್. ಅವನಿಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಕೋಪ ಇದ್ದಿದ್ದು ಹರಿಕೃಷ್ಣನ ಮೇಲೆ, ಶ್ರೀನಿವಾಸ್ ಮೇಲೆ. ಶ್ರೀನಿವಾಸ್ ಮೇಲಂತೂ ಬರ್ಬರವಾಗಿ ಹತ್ಯೆ ಮಾಡ್ತಾನೆ. ಹರಿಕೃಷ್ಣ ಹತ್ಯೆ ಮಾಡಿದ ಎರಡೇ ನಿಮಿಷದಲ್ಲಿ ನಮ್ಮ ಪೊಲೀಸರದ್ದು ಬೆಂಗಾವಲು ಪಡೆ ಬಂದ್ಬಿಡುತ್ತೆ. ಹಾಗಾಗಿ ಅವ್ರು ಏನು ಮಾಡೋಕ್ಕಾಗ್ತಿಲ್ಲ. ಇಲ್ಲದೆ ಹೋದರೆ ಶ್ರೀನಿವಾಸ್ ಕತ್ತನ್ನು ಹೇಗೆ ತೊಗೊಂಡು ಹೋಗಿ ಫುಟ್ಬಾಲ್ ಥರ ಆಡ್ತಾನೆ, ಅದೇ ರೀತಿ ಹರಿಕೃಷ್ಣಂದು ಮಾಡ್ತಾಯಿದ್ದ ವೀರಪ್ಪನ್. ಅವನಿಗೆ ಆ ಆಸೆ ಇತ್ತು, ಆದರೆ ಅದಾಗಲಿಲ್ಲ ಹರಿಕೃಷ್ಣನ. ಮೂರನೇದು ಅವನಿಗಿದ್ದಿದ್ದು ಶಂಕರ್ ಬಿದಿರಿ ಮೇಲೆ ಬಹಳ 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 ದ್ವೇಷ ಇತ್ತು. ವಾಲ್ಟರ್ ದವರಾ ಮೇಲಿತ್ತು, ಶಂಕರ್ ಬಿದಿರಿ ಮೇಲಿತ್ತು, ಮೋಹನ್ ನವಾಜ್ ಅಂತಿತ್ತು, ಮೋಹನ್ ನವಾಜ್ ಮೇಲಿತ್ತು. ಮೋಹನ್ ನವಾಜ್ ಕೂಡ ಸತ್ತೋಗಿದ್ದು, ವೀರಪ್ಪನ ಗುಂಡಿಗೆ ಬಿದ್ದು ಗಾಯ ಆಗಿ ವಾಪಸ್ ಬಂದಿರೋರು. ಅವರನ್ನು ಇಂಟರ್ವ್ಯೂ ಮಾಡಿದ್ರು. ಮೋಹನ್ ನವಾಜ್ ಎಸ್ ಪಿ ಆಗಿ ರಿಟೈರ್ ಆದರು. ಬಹಳ ಧೈರ್ಯಸ್ಥರು. ಅಂದರೆ ವೀರಪ್ಪನ್ಗೆ ಅವರ ಕಾರ್ಯಾಚರಣೆಗೆ ಹೋದವರಲ್ಲಿ ಭಾಳ ನಮ್ಮ ಪೊಲೀಸವರು, ತಮಿಳ್ನಾಡವರಾಗಿರಲಿ ಕರ್ನಾಟಕದವರಾಗಿರಲಿ, ಜೀವಕ್ಕೆ ಜೀವ ಕೊಟ್ಟರು. ಇವತ್ತೂ ತಮಿಳ್ನಾಡಲ್ಲಿ ಕಾನ್ಸ್ಟೇಬಲ್ಗಳಿದ್ದಾರೆ, ಅವರು ಮದುವೆನೇ ಮಾಡ್ಕೊಳ್ಳದೆ ವೀರಪ್ಪನಿಗೋಸ್ಕರ ತಮ್ಮ ಇಡೀ ಜೀವನ ಮುಡುಪಾಗಿಟ್ಟು ಅಷ್ಟು ಅಷ್ಟು ಚೆನ್ನಾಗಿ ಮಾಡಿದ್ರು ಕೆಲಸ. ಕರ್ನಾಟಕದಲ್ಲೂ ಇದ್ದಾರೆ ಆ ಥರ, ಅದೇ ಥರ. ಅಂದರೆ ಈ ಕರ್ನಾಟಕ ತಮಿಳ್ನಾಡು ಎರಡು ಅವನೊಬ್ಬನ ಹಿಡಿಬೇಕು ಅಂತ ಆ ಒಂದು ರೊಚ್ಚಿನಿಂದ, ಕೆಚ್ಚಿನಿಂದ, ಆ ನೇರ ಗುರಿ, ನಾನು I P S ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೇ ಥರ ಗುರಿ, ಅವನು ಸಾಯಿಸಲೇಬೇಕು ಅಂತ ಗುರಿ ಇಟ್ಕೊಂಡು ಮಾಡಿದ್ರು. ಆ ಗುರಿ ಸಫಲ ಆಯಿತು. ವೀರಪ್ಪನ ಬಗ್ಗೆ ಮಾತಾಡ್ತಾ ಹೋದರೆ ನಾನು ನಿಮ್ಮ ಜೊತೆ ಸುಮಾರು ಇವತ್ತು ಪೂರ್ತಿ ರಾತ್ರಿ ಮಾತಾಡ್ತೀನಿ.
ಯಾಕೆಂದರೆ ಆ ಪುಸ್ತಕದಲ್ಲಿ ಅಷ್ಟು ಬರೆದಿದ್ದೀನಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.